ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಪಂಚಮಿ ಹಬ್ಬಕ್ಕೆ, ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ಹಾಕುವಂಥ ನಾಗರ ಹಾವಿನ ರಂಗೋಲಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಏನಂದರೆ, ಇದು ವಿಡಿಯೋ ನಾನು ವರ್ಟಿಕ್ಯುಲರ್ ಆಗಿ ಹಿಡಿದು ಮಾಡಿರೋದು. ಸೊ ದಯವಿಟ್ಟು ಹಾರಿಜೆಂಟಲ್ ಆಗಿ ಮೊಬೈಲ್ನ ಹಿಡಿದು ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈಸ್ ಇನ್ನೂ ಸ್ವಲ್ಪ ಈಸಿ ಆಗಲಿ ಅಂದು ನಾನು ಮೊದಲು ಪೇಪರಲ್ಲಿ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನೆಲದ ಮೇಲೆ ನಾನು ರಂಗೋಲಿ ಪುಡಿಯಿಂದ ರಂಗೋಲಿ ಹಾಕಿದ್ದು ಇದೆ. ಒಂದು ತ್ರೀ ಫೋರ್ ಮಿನಿಟ್ಸ್ ಆದಮೇಲೆ ನಿಮಗೆ ನೆಲದ ಮೇಲೆ ಹಾಕಿರೋ ರಂಗೋಲಿ ಸಿಗುತ್ತೆ. ಡೈರೆಕ್ಟ್ ಅದನ್ನಾದರೂ ನೋಡ್ಬೋದು. ಹಾಗೆಯೇ ವಿಡಿಯೋ ಸ್ವಲ್ಪ ಕ್ಲಿಯರ್ ಕ್ಲಿಯರ್ ಇಲ್ಲ, ದಯವಿಟ್ಟು ಕ್ಷಮಿಸಿ. ಓಕೆ, ಈ ರಂಗೋಲಿ ಏನಂದರೆ ಏಳು ಚುಕ್ಕಿ ಇಟ್ಟು ನಾವು ಮಧ್ಯೆ ಮಧ್ಯದಲ್ಲಿ ಚುಕ್ಕಿ ಇಟ್ಟು ಒಂದಕ್ಕೆ ನಿಲ್ಲಿಸ್ತೀವಲ್ವ, ಅದೇ ಥರ. ಬಟ್ ಚುಕ್ಕಿ ಇಡೋ ಬದಲು ಇಲ್ಲಿ is equal to symbol ಹಾಕ್ತೀವಲ್ಲ, ಆ ಥರ ಹಾಕಬೇಕು. ಏಳ್ದು ಏಳು ಚುಕ್ಕಿದು ನಾನು ಮಾಡ್ತಾ ಇರೋದು. ಎರಡೆರಡು ಲೈನ್ನ is equal to ಹೇಗೆ ಹಾಕ್ತೀವಿ ಹಾಗೆ ಹಾಕಿ ಒಂದಕ್ಕೆ ನಿಲ್ಲಿಸಬೇಕು. ಬೆಸ ಸಂಖ್ಯೆನೇ ತಗೋಬೇಕು. ನಾವು ಇದಕ್ಕಿಂತ ದೊಡ್ಡ ಸ್ನೇಕ್ ಆದರೂ ಮಾಡ್ಕೋಬೋದು. ಏಳು, ಹನ್ನೊಂದು, ಐದೂ ಮಾಡ್ಬೋದು. ಚಿಕ್ಕದು ಬೇಕು ಅಂದರೆ ಐದರಿಂದ ಮಾಡ್ಕೋಬೋದು, ಐದು ಚುಕ್ಕಿ ಇಟ್ಕೋಬೋದು. ಎಲ್ಲದು ಮಧ್ಯೆ ಮಧ್ಯದಲ್ಲಿ ಇಡ್ತಾ ಇಡ್ತಾ ಹೋಗಿ ಅದು ಒಂದಕ್ಕೆ ಬಂದು ನಿಲ್ಲಬೇಕು. ಅವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಐದು, ಏಳು, ಹನ್ನೊಂದು, ನೆಕ್ಸ್ಟ್ ಏನು ಹದಿಮೂರು, ಆ ಥರ ಎಲ್ಲ ನಾವು ಮಾಡ್ಕೊಂಡು ಹೋಗ್ಬೋದು. ಹದಿನೈದು, ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು. ಇದು ಏಳು ಏಳು ಚುಕ್ಕಿ ತೊಗೊಳ್ತೀವಲ್ವ, ಇದಿಷ್ಟು ಪರ್ಫೆಕ್ಟಾಗಿರುತ್ತೆ. ತುಂಬ ಚಿಕ್ಕದಲ್ಲ, ದೊಡ್ಡದು ಅಲ್ಲ, ತುಂಬ ಬ್ಯೂಟಿಫುಲ್ಲಾಗಿರುತ್ತೆ ಈ ರಂಗೋಲಿ. ನೀವು ತೆಗೆದು ಟ್ರೈ ಮಾಡಿ ಒಂದು ಸರಿ. ಹಾಕಿ ಆದಮೇಲೆ ಎಲ್ಲ ಫಿನಿಶ್ ಆಗುತ್ತಲ್ವ, ಅವಾಗ ಪರ್ಫೆಕ್ಟಾಗಿ ಬರುತ್ತೆ ಮತ್ತು ಲುಕ್ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಎಲ್ಲ ಆದಮೇಲೆ ಹಾವಿಗೆ ನಾವು ಮೇಲ್ಗಡೆ ಮುಖ ಮಾಡ್ಕೊಳ್ತೀವಿ. ಹಾಗೆಯೇ ಮಧ್ಯದಲ್ಲಿ ಈ ಥರ ಲೈನನ್ನು ನಾವು ಹಾಕೋದ್ರಿಂದ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಡಿಸೈನು. ಇದು ಐದನೇ ದಿನಕ್ಕೊಂದ್ಸರಿ ನಾವು ಹಾವಿನ ಚಿತ್ರ ತೆಗಿತೀವಲ್ವ ರಂಗೋಲಿನ, ಆವಾಗ ಸೇಮೇ ಸೇಮ್ ರಂಗೋಲಿನೇ ಹಾಕ್ಕೊಂಡು ಅದರ ಮುಖನ ನಾವು ಕೆಳಗಡೆ ಬಾಲದ ಜಾಗಕ್ಕೆ ಮಾಡಬೇಕು. ಬಾಲ್ ಮುಖ ಇದ್ದಲ್ಲಿ ಬಾಲವನ್ನು ಹಾಕಬೇಕು. ಅಂದರೆ ಹಾವು ಒಂದಿನ ಒಳಗೆ ಬರೋ ಥರ ತೆಗಿತೀವಿ, ಹಬ್ಬ ಮುಗಿದ್ಮೇಲೆ ಹಾವು ಮನೆಯಿಂದ ಹೊರಗೆ ಹೋಗ್ತಿದೆ ಅಂತ ನಾವು ಚ ರಂಗೋಲಿ ಹಾಕ್ತೀವಲ್ವ, ಸೊ ಸೇಮ್ನೇ ನಾವು ಆವಾಗ ಉಲ್ಟಾ ಉಲ್ಟಾ ಫೇಸ್ ಮಾಡ್ಕೋಬೋದು. ನೋಡಿ, ಫಿನಿಶ್ ಆದಮೇಲೆ ಈ ಥರ ಕಾಣಿಸುತ್ತೆ. ಬೇಕು ಅಂದರೆ ನಾವು ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಮಧ್ಯದಲ್ಲಿ ಈ ಥರ ಡಾಟ್ ಹಾಕ್ಕೋಬೋದು. ಡಾಟ್ ಹಾಕ್ಕೊಳ್ಳಿಲ್ಲ ಅಂದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಾದಮೇಲೆ ನೆಕ್ಸ್ಟ್ ನಾನು ಫ್ಲೋರ್ ಮೇಲೆ ರಂಗೋಲಿಯನ್ನು ಬಿಡಿಸ್ಕೊಳ್ತೀನಿ. ಏಳು ಚುಕ್ಕಿ ಒಂದಕ್ಕೆ. ಒಂದು ಸರಿ ಖಂಡಿತವಾಗ್ಲೂ ನೀವೂ ಟ್ರೈ ಮಾಡಿ, ತುಂಬ ಈಸಿಯಾಗಿರುತ್ತೆ. ಫಸ್ಟ್ ಟೈಮ್ ಈ ಥರದ ರಂಗೋಲಿ ಏನಾದರೂ ಟ್ರೈ ಮಾಡ್ತಾಯಿದ್ರೆ ಪೇಪರ್ ಮೇಲೆ ತೆಗೆದು ಪ್ರಾಕ್ಟೀಸ್ ಮಾಡಿ ಎರಡು ಸರಿ. ಅದಾದಮೇಲೆ ನಿಮಗೆ ಲೈಫ್ ಟೈಮ್ಗೆ ನೆನಪುಳಿದ್ಬಿಡುತ್ತೆ, ಅಷ್ಟು ಈಸಿಯಾಗಿರುತ್ತೆ. ಏಳು ಚುಕ್ಕಿ ಇಟ್ಕೊಂಡು ಆಮೇಲೆ ಮಧ್ಯೆ ಮಧ್ಯದಲ್ಲಿ ಈ ಥರ ಎರಡರ ಮಧ್ಯದಲ್ಲಿ ಒಂದು ಲೈನ್ ಹಾಕ್ಕೊಂಡು ಹೋಗಬೇಕು. ಹೀಗೆ ನಾರ್ಮಲಿ ನಾವೆಲ್ಲ ಚುಕ್ಕಿ ಇಟ್ಟು ರಂಗೋಲಿ ತೆಗಿತೀವಲ್ವ, ಆ ಥರ ಒಂಬತ್ತು ಚುಕ್ಕಿ ಇಟ್ಟು ಮಧ್ಯೆ ಮಧ್ಯದಲ್ಲಿ ಚುಕ್ಕಿ ಇಡ್ತಾ ಒಂದಕ್ಕೆ ನಿಲ್ಲಿಸ್ತೀವಿ. ಅದೇ ಥರ ಇದನ್ನು ನಾನು ಜಸ್ಟ್ ಈ ಥರ ಮೈನಸ್ ಇರುವಂಥ ಚಿಹ್ನೆನ, ಅಂದರೆ is equal to is equal to ಬರುತ್ತಲ್ವ, ಆ ಥರ ಚಿಹ್ನೆನ ಹಾಕಿ ರಂಗೋಲಿ ತೆಗಿತಾ ಇರೋದು. ಇಲ್ಲಿ ಸ್ವಲ್ಪ ಏನಾದರೂ ಡಿಸೈನ್ ಬಿಡಿಸುವಾಗ ಕೈ ನಂದು ಸ್ವಲ್ಪ ಅಡ್ಡ ಕಾಣಿಸುತ್ತೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಕ್ಲಿಯರ್ ಬಂದಿಲ್ಲ ಅಂತ. ಅದಕ್ಕೆ ಪೇಪರ್ ಮೇಲೆ ತೆಗ್ದಿದ್ದೀನಲ್ವ, ಅದನ್ನು ನೋಡಿಕೊಂಡು ನೀವು ಟ್ರೈ ಮಾಡಿದರೆ ಅರ್ಥ ಆಗುತ್ತೆ. ಪ್ರತಿ ವರ್ಷ ಮಿಸ್ ಮಾಡದೆ ಹಾಕೋ ಒಂದು ರಂಗೋಲಿ ಅಂದರೆ ನಾನು ಈ ರಂಗೋಲಿ. ಪಂಚಮಿ ಹಬ್ಬ ಬಂದಾಗ ಪ್ರತಿ ವರ್ಷಕ್ಕೆ ಫಸ್ಟ್ ಡೇ ಈ ಥರದ ರಂಗೋಲಿ ಹಾಕೇ ಹಾಕ್ತೀನಿ. ಅದಾದಮೇಲೆ ಐದು ದಿನ ಹಾಕ್ತೀವಲ್ವ, ಆವಾಗ ನೆಕ್ಸ್ಟ್ ಡೇಗೆಲ್ಲ ಬೇರೆ ನಾರ್ಮಲ್ ಹಾಕಿರ್ತೀನಿ. ಇದು ಫಸ್ಟ್ ಡೇ ಈ ಥರ ಇರುತ್ತೆ, ಮತ್ತು ಲಾಸ್ಟ್ ಡೇ ಒಂದಿನ ಈ ಥರ ರಂಗೋಲಿ ಹಾಕಿರ್ತೀನಿ. ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇದು ರಿಯಲಿಸ್ಟಿಕ್ ಆಗಿ ಅನಿಸುತ್ತೆ. ನಾವು ಮಧ್ಯದಲ್ಲಿ ಲೈನ್ ಹಾಕ್ತೀವಲ್ವ, ಎಲ್ಲ ತೆಗೆದು ಮಧ್ಯ ಮಧ್ಯದಲ್ಲಿ ಗೆರೆ ಹಾಕಿ ಮಾಡೋದ್ರಿಂದ ನಿಜವಾದ ನಿಜವಾಗ ಇರುವಂಥ ಹಾವನ್ನೇ ಬಂದು ಕುತ್ಕೊಂಡಿದೆ ಏನೋ ಅನ್ನಿಸ್ತಿರುತ್ತೆ. ತ್ರೀ ಡಿ ಲುಕ್ ಅಂತೀವಲ್ವ, ಆ ಥರ ಕಾಣಿಸುತ್ತೆ ಎಲ್ಲ ಮುಗಿದ್ಮೇಲೆ. ದೊಡ್ಡದು ಜಾಗ ಇತ್ತು ಅಂದರೆ ನಾವು ಇನ್ನೂ ದೊಡ್ಡದಾಗಿ ಹಾಕ್ಕೋಬೋದು. ಇದು ನಾನು ಏಳು ಚುಕ್ಕಿದು ಮಾಡ್ಕೊಳ್ತಿದ್ದೀನಲ್ವ, ನೀವು ಇನ್ನೂ ಜಾಗ ಇದೆ ಅಂದರೆ ಒಂಬತ್ತು ಚುಕ್ಕಿ ಇಟ್ಟು ಮಾಡ್ಕೊಳ್ಳಿ, ಇಲ್ಲಾಂದರೆ ಹದಿಮೂರು. ಬರೀ ಬೆಸ ಸಂಖ್ಯೆ ಮಾತ್ರನೇ ನಾವು ಇಟ್ಕೋಬೇಕಾಗುತ್ತೆ. ಅಂದರೆ ಆ ಕಡೆ ಒಂದು ಈ ಕಡೆ ಒಂದು ಬಿಟ್ಟು ಮಧ್ಯದಲ್ಲಿ ಹಾಕ್ಕೊಳ್ತಾ ಹೋದಾಗ ನಮಗೆ ಅದು ಕೊನೆಗೆ ಒಂದು ಒಂದಕ್ಕೆ ಬಂದು ನಿಲ್ಲಬೇಕು ಅದು. ಹಾಗಾಗಿ ಬೆಸ ಸಂಖ್ಯೆನೇ ಹಾಕ್ಕೊಂಡ್ರೇ ಇದು ಕರೆಕ್ಟಾಗಿ ಬರುತ್ತೆ. ನೀವು ನಾಗರ ಪಂಚಮಿ ಹಬ್ಬಕ್ಕೆ ಪ್ರತಿ ವರ್ಷ ಯಾವುದಾದ್ರೂ ಒಂದು ಕಾಮನ್ನಾಗಿ ಹಾಕುವಂಥ ರಂಗೋಲಿ ಯಾವುದಿರುತ್ತೆ ಅಂತ, ಯಾವ ಥರದ್ದು ಹಾಕ್ತೀರಾ ಅಂತ ನಿಮ್ಮ ಒಪಿನಿಯನ್ನ ನನ್ನ ಜೊತೆಗೆ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆಯೇ ಇನ್ನೂ ಕೆಲವೊಂದಿಷ್ಟು ರಂಗೋಲಿಗಳಿದೆ, ಅಂದರೆ ಸ್ನೇಕ್ಸ್ ಅಂತ ಅಲ್ಲ, ನಾರ್ಮಲ್ ರಂಗೋಲಿ ಡಿಸೈನ್ಸ್ ಕಲೆಕ್ಷನ್ ಇದೆ. ನಾನು ಯಾವಾಗಲಾದರೂ ಫ್ರೀ ಟೈಮಲ್ಲಿದ್ದಾಗ ಓನಾಗಿ ಟ್ರೈ ಮಾಡ್ತಾಯಿರ್ತೀನಿ. ಅದೆಲ್ಲವನ್ನು ಮುಂದಿನ ಲಾಗಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಒಂದೆರಡು ಡಿಸೈನ್ಸ್ ಹಾಗೆ ಪೇಪರಲ್ಲಿ ತೆಗ್ದಿರೋದು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಈ ರಂಗೋಲಿನ ಯಾರಾದರೂ ಇದಕ್ಕೂ ಮೊದಲಿಂದನೂ ಟ್ರೈ ಮಾಡ್ತಾಯಿದ್ದರೆ ಕಮೆಂಟಲ್ಲಿ ಹೇಳಿ, ಅಥವಾ ಇದನ್ನು ಇವಾಗ ಫಸ್ಟ್ ಟೈಮ್ ಏನಾದರೂ ನೀವು ಇಷ್ಟ ಆಗಿ ಟ್ರೈ ಮಾಡಬೇಕು ಅನಿಸಿದರೆ ಮಾಡಿದ ಮೇಲೆ ಕರೆಕ್ಟಾಗಿ ಬಂತಾ ಏನೋ ಅಂತ ನನಗೆ ನನಗೆ ಹೇಳಿ ಕಮೆಂಟಲ್ಲಿ. ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thanks for watching. Video ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಸ್ಕೂಲ್ ಡೇಸಲ್ಲಿ ಇದ್ದಾಗ, ಚಿಕ್ಕವರಿದ್ದಾಗೆಲ್ಲ ಈ ಥರ ರಂಗೋಲಿನ ಹಾಕ್ತಾ ಇರ್ತಿದ್ವಿ ಅಲ್ವಾ. ಈ ಥರ ಹಬ್ಬಕ್ಕೆ ಈ ರ ಈ ಥರ ರಂಗೋಲಿ ಹಾಕೋದಕ್ಕೆ ನಮ್ಮ ನಮ್ಮ ಫ್ರೆಂಡ್ಸ್ ಮಧ್ಯದಲ್ಲೆಲ್ಲ ನಮ್ಮ ಮನೆ ಪಕ್ಕ ಪಕ್ಕದಲ್ಲೇ ಇರ್ತಿದ್ವಿ ನಾವು ಫ್ರೆಂಡ್ಸು. ಕಾಂಪಿಟೇಷನ್ ಇರ್ತಿತ್ತು, ಯಾರು ಬೇಗ ಎದ್ದು ಹಾಕ್ತೀವಿ ಮತ್ತು ಯಾರು ದೊಡ್ಡ ರಂಗೋಲಿ ಹಾಕ್ತೀವಿ ಅಂತ. ತುಂಬ ಚಿಕ್ಕವರು ಹಾಗೆ ಸುಮ್ಮನೆ ಅಯ್ಯೋ ಅವ್ರು ಅವಳು ಅಷ್ಟು ದೊಡ್ಡದು ಹಾಕಿದ್ದಾಳೆ, ಅದಕ್ಕಿಂತ ದೊಡ್ಡದು ನಾನು ಹಾಕಬೇಕು ಅಂತ ಒಂದು ಹಾಕಿದ್ವಿ ಅಂದರೆ ಅದನ್ನ ಅಳಿಸ್ಬಿಡೋದು, ಮತ್ತು ಅವರು ಇನ್ನೊಬ್ಬರನ್ನ ನೋಡಿ ದೊಡ್ಡ ರಂಗೋಲಿ ಹಾಕೋದು, ಅಥವಾ ಅವರು ನಮ್ಮನ್ನು ನೋಡಿ ದೊಡ್ಡ ರಂಗೋಲಿ ಹಾಕೋದು. ಫ್ರೆಂಡ್ಸ್ ಫ್ರೆಂಡ್ಸ್ ಅಂದರೆ ಹಾಗೆ ಅಕ್ಕಪಕ್ಕದ ಫ್ರೆಂಡ್, ಮನೆ ಪಕ್ಕದವರು ಎಲ್ಲ ಫ್ರೆಂಡ್ಸ್ ಇರ್ತೀವಲ್ವ ಆ ಥರ. ಇಲ್ಲಾಂದರೆ ಸ್ಕೂಲಲ್ಲಿ ಕೂಡ ನಾಳೆ ಹಬ್ಬ, ಹಬ್ಬಕ್ಕೆ ರಜೆ ಇರುತ್ತೆ ಅಂದ್ಬಿಟ್ಟು ಸಂಜೆನೇ ಹೋಗ್ಬಿಟ್ಟು ನಾವೆಲ್ಲ ಎಲ್ಲ ಒಂದು ಮನೆ ಇದು ಸ್ಕೂಲ್ ಮುಂದ್ಗಡೆ ನಮ್ಮ ರೂಮ್ ಕ್ಲಾಸ್ ಇರುತ್ತಲ್ವ, ಅಲ್ಲಿ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಸಗಣಿ ಬರುತ್ತೆ ಅಲ್ವ, ಸಗಣಿಯಿಂದ ಬಳಿದು ರಂಗೋಲಿ ಎಲ್ಲ ಹಾಕಿ ಡಿಸೈನ್ ಮಾಡಿ ಬೇರೆ ಬೇರೆ ಕ್ಲಾಸ್ ಇರುತ್ತೆ ಅಲ್ವ, ಕಾಂಪಿಟೇಷನ್ ಕ್ಲಾಸ್ ಕ್ಲಾಸ್ಗೆ ಕಾಂಪಿಟೇಷನ್ ಮಾಡ್ಕೊಳ್ತಾ ಇದ್ವಿ ನಾವೆಲ್ಲ. ಒಂದು ಗ್ರೂಪ್ ಮಾಡ್ಕೊಳ್ಳೋದು, ಏಯ್ತ್ ಕ್ಲಾಸ್ ಅವ್ರದ್ದು ಒಂದು ಗ್ರೂಪ್, ಸೆವೆಂತ್ ಅವ್ರದ್ದು ಒಂದು ಗ್ರೂಪ್, ಆ ಥರ ಯಾರು ಚೆನ್ನಾಗಿ ಮಾಡ್ತಾರೆ ನೋಡೋದು ಅಂತ ಆ ಥರ ಎಲ್ಲ ಮಾಡಿಕೊಂಡು ಈ ರಂಗೋಲಿ ಹಾಕ್ತಾಯಿದ್ವಿ. ಈ ರಂಗೋಲಿ ಪ್ರತಿ ವರ್ಷ ಎಲ್ಲ ನಮ್ಮ ಊರ ಕಡೆಯಲ್ಲಿ ಇದು ಎಲ್ಲರ ಮನೆ ಮುಂದೆ ಇರೋಂಥ ಕಾಮನ್ ರಂಗೋಲಿ ಇದು. ಫಸ್ಟ್ ಡೇ ಯಾವ್ಯಾವ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಿರ್ತಾರಲ್ಲ, ಸ್ಕೂಲಿಗೆ ಹೋಗೋ ಮಕ್ಕಳಿದ್ರಂದರೆ ಅಂಥವ್ರ ಮನೆ ಮುಂದೆ ಮಾತ್ರ ಇದು ಕಾಮನ್ ಇರ್ತಿತ್ತು. ಅಮ್ಮಂದಿರು ಆದರೆ ಅವರೆಲ್ಲ ಹಾಗೆ ಉದ್ದಾಗಿ ಒಂದೊಂದು ಹಾಕಿ ಕೈ ಬಿಟ್ಬಿಡ್ತಿದ್ರು. ಬಟ್ ಮಕ್ಕಳಿದ್ರಂದರೆ ಎಲ್ಲ ನಾವು ಗರ್ಲ್ಸ್ ಫ್ರೆಂಡ್ಸ್ ಎಲ್ಲ ಇದ್ವಿ ಅಂದರೆ ಕಾಂಪಿಟೇಷನ್ ಮೇಲೆ ಎಲ್ಲರೂ ಹಾಕಿ ಹಾಕೋದು. ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಇದಕ್ಕಿಂತ ತುಂಬ ದೊಡ್ಡದಾಗಿ ಹಾಕ್ತಾ ಇರ್ತಿದ್ವಿ. ಆವಾಗ ಅಷ್ಟು ಪರ್ಫೆಕ್ಟ್ ಬರ್ತಿರಲಿಲ್ಲ ಅಂದರೂ ಕೂಡ ಹಾಗೆ ಹಾಕ್ಬಿಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಿದ್ವಿ. ಈಗ ನೆನೆಸ್ಕೊಂಡ್ರೆ ಸ್ವಲ್ಪ ನಗು ಬರುತ್ತೆ, ಅಯ್ಯೋ ಅಂತ. ಅಷ್ಟೇ ಫ್ರೆಂಡ್ಸ್. ನೋಡಿ, ಕಂಪ್ಲೀಟ್ ಫಿನಿಶ್ ಆದಾಗ ಈ ಥರ ಕಾಣಿಸ್ತಿದೆ. ಅಲ್ಲಿ ಸ್ವಲ್ಪ ಲೈಟ್ ಬ್ರೈಟ್ನೆಸ್ ಬಂದುಬಿಟ್ಟು ಅದು ಕ್ಲಾರಿಟಿ ಗೊತ್ತಾಗ್ತಿಲ್ಲ, ಬಟ್ ಹೊರಗಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕಾಣಿಸುತ್ತೆ, ತ್ರೀ ಡಿ ಥರ ಕಾಣಿಸುತ್ತೆ. ನಾವು ಲಾಸ್ಟಿಗೆ ಮುಖನ ಕೆಳಗಡೆ ಹಾಕ್ಕೊಂಡ್ರೆ ಆಗುತ್ತೆ, ಬಾಲ ಮೇಲೆ ಮಾಡ್ಕೋಬೇಕಾಗತ್ತೆ. ಮನೆಯಿಂದ ಹಾವು ಹೊರಗೆ ಹೋಗ್ತಿದೆ, ನಾಗಪ್ಪ ಹೊರಗೆ ಹೋಗ್ತಿದೆ ಅಂತ ಮಾಡ್ತಾಯಿದ್ವಿ ಅಲ್ವ, ಆ ಥರ. ಲೈಟ್ ಆಫ್ ಮಾಡಿದಾಗ ಈ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಲವೊಂದಿಷ್ಟು ರಂಗೋಲಿಗಳು ದೊಡ್ಡ ಬುಕ್ ಬುಕ್ ಇತ್ತು, ಇವಾಗ ಅದೆಲ್ಲ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಮತ್ತೆ ಒಂದು ಬುಕ್ ಮಾಡ್ಕೋತಾ ಇದ್ದೀನಿ. ಫ್ರೀಯಾಗಿ ಇದ್ದಾಗ ಈ ಥರ ನನಗಿಷ್ಟ ಬಂದಿರೋ ಹಾಗೆ ನಾನೇ ಗೀಚ್ಕೊತಾ ಇರ್ತೀನಿ. ಯಾವುದಾದ್ರೂ ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನಿಮ್ಮ ಜೊತೆಗೆ ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದೆಲ್ಲ ನೋಡಿ, ಹಾವಿಂದು ತೆಗೆದಿಟ್ಕೊಂಡಿದ್ದೆ, ನಿಮಗೆ ಶೇರ್ ಮಾಡಬೇಕು ಅಂತ ನಿಮ್ಮ ಜೊತೆಗೆ.